Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Bengaluru ಲ್ಲಿ ಒಂದು ಘೋರಾತಿ ಘೋರ ಘಟನೆ ನಡೆದು ಹೋಗ್ಬಿಟ್ಟಿದೆ. ಏನಾಗಿದೆ ಅಂತಂದ್ರೆ, ಮೂವತ್ತ ಆರು ವರ್ಷಗಳ ಕಾಲ ರಾಜ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಂತಹ ನಿವೃತ್ತ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ OM Prakash ಇವರಿಗೆ ಅರವತ್ತ ಎಂಟು ವರ್ಷ ವಯಸ್ಸಾಗಿತ್ತು. ಇವರನ್ನ ಅವರ ಪತ್ನಿಯೇ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿದಂತಹ ಒಂದು ಘಟನೆ ಇದೆಯಲ್ವಾ, ಇದು ಕೇವಲ ಕರ್ನಾಟಕ ಅಥವಾ Bengaluru ಲ್ಲಿ ಮಾತ್ರ ಅಲ್ಲ, ದೇಶದಾದ್ಯಂತ ಸದ್ದು ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ, ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಅವರ ಹೆಂಡತಿಯೇ ಹಿಂಗೆ ಸಾಯಿಸ್ಬಿಡ್ತಾರೆ ಅಂತ ಅಂದ್ಬಿಟ್ರೆ ಒಂದ್ ರೀತಿಯಲ್ಲಿ ಇದು ಶಾಕಿಂಗ್ ವಿಷಯ. ಹಾಗಾಗಿ ಇನ್ನು Bengaluru ಇನ H S R Layout ನಲ್ಲಿ OM Prakash ಅವರು ವಾಸವಾಗಿದ್ರು. ಇನ್ನು ಇವರ ಹತ್ಯೆ ಆಗಿದ್ದು ಯಾವಾಗ ಅಂತಂದ್ರೆ, ಭಾನುವಾರ ಮಧ್ಯಾಹ್ನ ಸುಮಾರು ಮೂರು ಮೂವತ್ತಕ್ಕೆ ಹತ್ಯೆ ಆಗಿತ್ತು. ಪೊಲೀಸರಿಗೆ ಈ ಒಂದು ಘಟನೆ ಗೊತ್ತಾಗಿದ್ ಯಾವಾಗ ಅಂತಂದ್ರೆ ನಾಲ್ಕು ಮೂವತ್ತರ ಸಮಯದಲ್ಲಿ, ನಾಲ್ಕೂವರೆ ಸಮಯಕ್ಕೆ ಪೊಲೀಸರಿಗೆ ಈ ವಿಷಯ ಗೊತ್ತಾಗ್ಬಿಡ್ತು. ಇನ್ನು ಈ ಘಟನೆಯ ಸಂಬಂಧ ಮೃತರ ಪತ್ನಿ ಪಲ್ಲವಿ ಹಾಗೆ ಪುತ್ರಿ ಕೃತಿ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಮಗಳನ್ನ ಯಾಕೆ ಅರೆಸ್ಟ್ ಮಾಡಿದ್ರು ಮುಂದೆ ನೋಡೋಣ. ಪಲ್ಲವಿ ಎ ಒನ್ ಅಂದ್ರೆ ಆರೋಪಿ ಒಂದು, ಮತ್ತೆ ಆಕೆಯ ಮಗಳು ಕೃತಿ ಅವರನ್ನ ಎ ಟು ಆರೋಪಿ ಅಂತ ಹೇಳಿ H S R Layout ಪೊಲೀಸರು ಎಫ್ I R ದಾಖಲಿಸಿರುವಂತದ್ದು. ಇನ್ನು ಆಸ್ತಿ ವಿಚಾರಕ್ಕೆ ಈ ಕೊಲೆ ಆಗಿರಬಹುದು, ಆಸ್ತಿ ವಿಚಾರ ಸಂಬಂಧ ಈ ಕೊಲೆ ನಡೆದಿದೆ ಅನ್ನುವಂಥದ್ದು ಇದೀಗ ಸದ್ಯಕ್ಕಿರುವಂತಹ ಅನುಮಾನ. ಇದರ ಜೊತೆಗೆ ಅನೇಕ ಪ್ರಶ್ನೆಗಳು ಕೂಡ ಪೊಲೀಸರಿಗೆ ಇದೆ. ಇನ್ನು ಗಂಡ ಹೆಂಡತಿ ಆಗಾಗ ಜಗಳವಾಡ್ತಾ ಇದ್ರು. ಇನ್ನು ಪತ್ನಿಗೆ ಮಾನಸಿಕವಾಗಿ ಕಾಯಿಲೆ ಇತ್ತು, ಅಂದ್ರೆ ಅವ್ರಿಗೆ ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತಲೂ ಹೇಳಲಾಗ್ತಾ ಇದೆ. ಇದ್ರ ಜೊತೆಗೆ ಮಗಳಿಗೂ ಕೂಡ ಮೆಂಟಲಿ ಸ್ವಲ್ಪ ಅವರು ಅನ್ಸ್ಟೇಬಲ್ ಆಗಿದ್ರು, ಸರಿಯಾಗಿ ಇರ್ಲಿಲ್ಲ, ಅವ್ರಿಗೂ ಕೂಡ ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೇಳಲಾಗ್ತಾ ಇದೆ. ಇನ್ನು OM Prakash ಕೊಲೆ ಮಾಡ್ಲಿಕ್ಕೆ ಮೊದ್ಲೇ ಪ್ಲಾನ್ ಮಾಡ್ಬಿಟ್ಟಿದ್ರ ತಾಯಿ ಮಗಳು. ಯಾಕೆ ಅಂತಂದ್ರೆ OM Prakash ಅವರು ಐದು ದಿನಗಳ ಹಿಂದೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ರು. OM Prakash ಅವರಿಗೆ ಜಗಳ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟು ಇನ್ನಿಂದ ಇನ್ ಇವ್ರ ಸಹವಾಸನೆ ಬೇಡ, ಸಾಕೋ ಸಾಕಂತ ಹೇಳ್ಬಿಟ್ಟು ಅವ್ರು ಮನೆ ಬಿಟ್ಟು ಹೋಗಿದ್ರು. ಇನ್ನು ನಿನ್ನೆ ಕೊಲೆ ಆಯ್ತಲ್ವಾ, ಇದಕ್ಕೂ ಐದು ದಿನಗಳ ಹಿಂದೆ ಅವರು ಮನೆಯನ್ನ ಬಿಟ್ಟು ಹೋಗಿದ್ರು, ಅವರ ತಂಗಿ ಮನೆಯಲ್ಲಿ ಇದ್ರು. ಏನೋ ಜಗಳ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಪತ್ನಿ ಪಲ್ಲವಿ ಏನ್ ಹೇಳ್ತಾ ಇದ್ರು ಅಂತ ಅಂದ್ರೆ, ನಿನ್ನನ್ನ ಕೊಲೆ ಮಾಡ್ತೀನಿ, ನಿನ್ನನ್ನ ಕೊಲೆ ಮಾಡಿ ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆನ ಹಾಕ್ತಾ ಇದ್ರಂತೆ. ಇನ್ನು ನಿನ್ನೆ ಜಗಳ ನಡೆದು ಈ ಜಗಳ ವಿಕೋಪಕ್ಕೆ ಹೋಗಿ ಕೊಲೆಯಲ್ಲಿ ಎಂಡಾಗಿದೆ. ಈ ನಡುವೆ ವಿಚಾರಣೆಯಲ್ಲಿ ನಾನೇ ಹತ್ಯೆ ಮಾಡಿದ್ದು, ಮಗಳ ಇದರಲ್ಲಿ ಪಾತ್ರ ಇಲ್ಲ ಅಂತ ಹೇಳ್ಬಿಟ್ಟು ತಾಯಿ ಪಲ್ಲವಿ ಹೇಳ್ತಾ ಇದ್ದಾರೆ. ಇನ್ನು ಆಕೆ ಮೂರನೇ ಮಹಡಿಯಲ್ಲಿ ಇದ್ಲು ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ಮಗ ಇಲ್ಲದ ಸಮಯದಲ್ಲಿಯೇ ಅಧಿಕಾರಿನ ಮುಗಿಸಿಬಿಟ್ರ ಈ ತಾಯಿ ಮಗಳು. ಯಾಕೆ ಅಂತಂದ್ರೆ ಈ ಭೀಕರ ಕೊಲೆಗೆ ಸಂಬಂಧಿಸಿದಂತೆ ಪೊಲೀಸರು ಹಲವು ಪ್ರಶ್ನೆಗಳು ಅವರನ್ನು ಕಾಡ್ತಾ ಇದೆ. ಆಗ್ಲೇ ಹೇಳ್ದಂತೆ ಮಗ ಕಾರ್ತಿಕೇಶ್ ಇಲ್ಲದ ಸಮಯವನ್ನ ನೋಡ್ಕೊಂಡು ತಂದೆಯ ಕೊಲೆ ಮಾಡಿದ್ರು ತಾಯಿ ಮಗಳು ಅಂತಲೂ ಇದೀಗ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ಕೊಲೆಯ ಸಂಬಂಧ ಕಾರ್ತಿಕೇಶ್ ಒಂದು ದೂರನ್ನ ಕೊಟ್ಟಿದ್ರು. ಆ ದೂರಿನ ಮೇರೆಗೆ ಎಫ್ಐಆರ್ ದಾಖಲು ಮಾಡಲಾಗಿದೆ. OM Prakash ಮಗ ಕಾರ್ತಿಕೇಶ್ ಗಾಲ್ಫ್ ಆಡ್ಲಿಕ್ಕೆ ಹೋಗಿದ್ದಂತಹ ಸಮಯದಲ್ಲಿ, ಅಂದ್ರೆ ಅವರಿಗೆ ಗಾಲ್ಫ್ ಆಡುವಂತಹ ಒಂದು ಹ್ಯಾಬಿಟ್ ಇತ್ತು, ಅವರು ಗಾಲ್ಫ್ ಆಡ್ಲಿಕ್ಕಂತ ಹೋಗಿದ್ರು. ಈ ಒಂದು ಟೈಮಲ್ಲಿ ತಾಯಿ ಮಗಳು ಈ ಕೊಲೆಯನ್ನ ಮಾಡಿದ್ದಾರೆ. ಆದ್ರೆ ಸದ್ಯ ಪೊಲೀಸರು ವಿಚಾರಣೆಯಲ್ಲಿ ನಾನೇ ಕೊಲೆ ಮಾಡಿದ್ದು ಅಂತ ಹೇಳಿ OM Prakash ಪತ್ನಿ ಪಲ್ಲವಿ ಹೇಳ್ತಾ ಇದ್ದು, ಮಗಳು ಮೂರನೇ ಮಹಡಿಯಲ್ಲಿ ಇದ್ಲು, ಆಕೆಗೇನೂ ಗೊತ್ತಿಲ್ಲ, ಆಕೆಯನ್ನ ಈ ಕೇಸ್ನಲ್ಲಿ ಹೇಳ್ತರ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮಗಳು ಕೃತಿ ಕೂಡ ಮೆಂಟಲ್ ಡಿಸಾರ್ಡರ್, ಅಂದ್ರೆ ಮೆಂಟಲಿ ಅನ್ಸ್ಟೇಬಲ್ ಆಗಿ ವರ್ತನೆ ಮಾಡ್ತಾ ಇದ್ದಾರೆ. ಹಾಗೆ ಅವರು ಯಾವುದೇ ಉತ್ತರವನ್ನು ಕೂಡ ಕೊಡ್ತಾ ಇಲ್ಲ. ಆದ್ರೆ ಕೊಲೆಯಾದ ಜಾಗದಲ್ಲಿ ಎರಡು ರಕ್ತ ಸಿಕ್ತವಾಗಿದ್ದಂತಹ ಚಾಕುಗಳು ಸಿಕ್ಕ ಕಾರಣದಿಂದ ಮಗಳು ಕೂಡ ಈ ಕೊಲೆಯಲ್ಲಿ ಭಾಗಿಯಾಗಿರುವಂತಹ ಒಂದು ಅನುಮಾನ ದಟ್ಟವಾಗ್ತಾ ಇದೆ. ಇನ್ನು ಆಗದಿಂದ ನಾವು ಹೇಳ್ತಾ ಇದ್ದೀವಿ, ಮಗಳು ಹಾಗೆ ಪತ್ನಿ ಪಲ್ಲವಿ ಇವರಿಬ್ರು ಕೂಡ ಮೆಂಟಲಿ ಪ್ರಾಬ್ಲಮ್ ಇದೆ, ಮಾನಸಿಕ ಕಾಯಿಲೆ ಇದೆ ಅಂತ. ಯಾವ ಮಾನಸಿಕ ಕಾಯಿಲೆ? OM Prakash ಪತ್ನಿ ಪಲ್ಲವಿ ಕಳೆದ ಹನ್ನೆರಡು ವರ್ಷಗಳಿಂದ ಸ್ಕಿಜೋಫ್ರೇನಿಯಾ, ಅಂದ್ರೆ ಭ್ರಮೆಯಲ್ಲೇ ಇರೋದು, ಅಂದ್ರೆ ಏನೋ ಆಯ್ತು, ಯಾರೋ ಏನೋ ಹೇಳ್ತಾ ಇದ್ದಾರೆ, ಯಾರೋ ಏನೋ ಮಾಡ್ತಾ ಇದ್ದಾರೆ ನನ್ಗೆ ಅಂತ ಹೇಳ್ಬಿಟ್ಟು ಅನ್ನುವಂತಹ ಒಂದು ಭ್ರಮೆಯಲ್ಲೇ ಇರುವಂತಹ ಒಂದು ಸಮಸ್ಯೆಯಿಂದ ಪತ್ನಿ ಪಲ್ಲವಿ ನರಳ್ತಾ ಇದ್ರು. ಆದ್ರೆ ಈ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಅವರನ್ನ ಸುಮ್ಮನೆ ಬಿಟ್ಟಿರ್ಲಿಲ್ಲ, ಅವರಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇದ್ರು. ಪತಿ ಮೇಲೆ ಇಲ್ಲ ಸಲ್ಲದ ಊಹೆಯನ್ನ ಮಾಡ್ಕೊಂಡು ಆಗಾಗ ಜಗಳವನ್ನ ಮಾಡ್ತಾ ಇದ್ರು. ಗನ್ ಹಿಡ್ಕೊಂಡು ಭಯಪಡಿಸ್ತಾ ಇದ್ದಾರೆ, ನಿನ್ನನ್ನು ಕೊಲ್ತೀನಿ ಕೊಲ್ತೀನಿ ಅಂತ ಹೇಳ್ತಾ ಇದ್ದಾರೆ ಹೀಗಂತ ತುಂಬಾ ಸಲ ಅವರ ಸಂಬಂಧಿಕರ ಜೊತೆಗೆ ಪತಿ OM Prakash ಅವರ ವಿರುದ್ಧ ದೂರನ್ನ ಹೇಳ್ತಾ ಇದ್ರು ಅಂತಲೂ ಹೇಳಲಾಗಿದೆ. ಈ ಸಂಬಂಧ ಕುಟುಂಬದ ವಾಟ್ಸಪ್ ಗ್ರೂಪ್ನಲ್ಲಿ ಮೆಸೇಜ್ಗಳನ್ನು ಕೂಡ ಹಾಕ್ತಾ ಇದ್ರು ಅಂತಲೂ ಹೇಳಲಾಗಿದೆ. ಇನ್ನು OM Prakash ರಾವ್ ಅವರ ಪುತ್ರಿ ಸಹ ಹಲವು ವರ್ಷಗಳಿಂದ ಮೆಂಟಲಿ ಡಿಸಾರ್ಡರ್ ಅಥವಾ ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅದಕ್ಕಾಗಿ ನಿಮಾನ್ಸ್ನಲ್ಲಿ ಚಿಕಿತ್ಸೆ ಸಹ ಪಡಿತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ತಾಯಿ ಮತ್ತೆ ಮಗಳು ಇಬ್ಬರಿಗೂ ಕೂಡ ಒಂದೇ ರೀತಿಯ ಮಾನಸಿಕ ಕಾಯಿಲೆ ಇದೆ ಅಂತ ಹೇಳ್ತಾ ಇದ್ದು, ಅದರಿಂದಾಗಿ ತುಂಬಾ ಸಮಸ್ಯೆಗಳು ಉಂಟಾಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಇಬ್ಬರ ಮೇಲೆ ಕೂಡ ನನ್ಗೆ ಅನುಮಾನ ಇದೆ ಹೀಗಂತ ಮಗ ಹೇಳ್ತಾ ಇರುವಂತದ್ದು. H S R layout ಪೊಲೀಸರು ಇದೀಗ ಸದ್ಯಕ್ಕೆ ವೈದ್ಯರ ಮೊರೆ ಹೋಗ್ಲಿಕ್ಕೆ ಯೋಚನೆ ಮಾಡಿದ್ದಾರೆ. ಯಾಕಂದ್ರೆ ಕೃತಿಗೆ ನಿಜವಾಗ್ಲೂ ಮೆಂಟಲಿ ಅವರು ಸ್ಟೇಬಲ್ ಇಲ್ವಾ, ಮೆಂಟಲಿ ಸಮಸ್ಯೆ ಇದೆಯಾ ಅಥವಾ ನಾಟಕ ಮಾಡ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು. ಇನ್ನು ನಿಮಾನ್ಸ್ನಲ್ಲಿ ಕೃತಿಯನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಸದ್ಯ ಎಫ್ಐಆರ್ ನಲ್ಲಿ ಇಬ್ಬರ ಮೇಲೂ ಕೂಡ OM Prakash ಮಗ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ನಿವೃತ್ತ ಡಿಜಿ ಹಾಗೆ ಐಜಿ OM Prakash ಪುತ್ರ ಕಾರ್ತಿಕೇಶ್ ನೀಡಿದ ದೂರಿನಲ್ಲಿ ಕಳೆದ ಒಂದು ವಾರದಿಂದ ಪಲ್ಲವಿ ಅವರು ಕೊಲೆ ಬೆದರಿಕೆ ಹಾಕ್ತಾ ಇದ್ರಿಂದ ಆಗ್ಲೇ ಹೇಳ್ದಂತೆ ತಂಗಿ ಮನೆಗೆ ಹೋಗಿದ್ರು. ತಂಗಿ ಸರಿತಾ ಕುಮಾರಿ ಮನೆಗೆ ಹೋಗಿದ್ದಂತಹ OM Prakash ಅವರನ್ನ ಎರಡು ದಿನಗಳ ಹಿಂದೆ ಮಗಳು ಕೃತಿ ವಾಪಸ್ ಕರೆತಂದಿದ್ಲು ಅಂತ ಹೇಳಲಾಗ್ತಾ ಇದೆ. ಇನ್ನು ಪತಿಯ ವಿರುದ್ಧ ಕೌಟುಂಬಿಕ ದೌರ್ಜನ್ಯದ ಆರೋಪ. ಹೌದು, ಅಂದ್ರೆ OM Prakash ಅವರು ಡೊಮೆಸ್ಟಿಕ್ ವೈಲೆನ್ಸ್ ತುಂಬಾ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪಲ್ಲವಿ ಅವರು ಆರೋಪವನ್ನ ಮಾಡ್ತಾ ಇದ್ರು.
ಇದರಿಂದಾಗಿ ನನಗೂ ಹಾಗೆ ನನ್ನ ಮಗಳಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ತಿನ್ನುವ ಆಹಾರದಲ್ಲಿ, ಫುಡ್ಡಲ್ಲಿ, ಕುಡಿಯುವ ನೀರಲ್ಲಿ ವಿಷ ಹಾಕ್ತಾರೆ, ಇದೆಲ್ಲವೂ ವಿಷಮಯವಾಗಿದೆ. ನಾನು ಮತ್ತೆ ನನ್ನ ಮಗಳು ದಿನಾವೂ ಸಾಯ್ತಾ ಇದ್ದೀವಿ, ದಿನಾ ತುಂಬಾ ಸಮಸ್ಯೆಯಿಂದ ಒದಾಡ್ತಾ ಇದ್ದೀವಿ. ನನ್ನ ಮಗಳ ಲ್ಯಾಪ್ಟಾಪ್, ಮೊಬೈಲ್ ಸೇರಿ ಎಲ್ಲಾ ಡಿವೈಸ್ಗಳನ್ನ ಹ್ಯಾಕ್ ಮಾಡಿದ್ದಾರೆ. ಪತಿ ಓಂ ಪ್ರಕಾಶ್ನಿಂದ ನನಗೆ ಮತ್ತು ನನ್ನ ಮಗಳ ಜೀವಕ್ಕೆ ಅಪಾಯ ಇದೆ. ನನ್ನ ಪತಿಗೆ ಟೆರರಿಸ್ಟ್ಗಳ ಸಂಪರ್ಕ ಇದೆ. ಕೂಡಲೇ ಸುಮೋಟೋ ಕೇಸನ್ನು ದಾಖಲಿಸಿ. ರಾಷ್ಟ್ರಪತಿ, ಪ್ರಧಾನ ಮಂತ್ರಿ, N I A chief Ajit Doval ನಮಗೆ ಸಹಾಯವನ್ನ ಮಾಡಿ. ನನ್ನ ಪತಿ OM Prakash ಮಗ ಮತ್ತು ಸೊಸೆಗೆ ಬೆಂಬಲಿಸ್ತಾ ಇದ್ದಾರೆ, ಅವ್ರಿಗೆ ಮಾತ್ರ ಸಪೋರ್ಟಿವ್ ಆಗಿದ್ದಾರೆ, ನಮಗೇನು ಸಪೋರ್ಟ್ ಕೊಡ್ತಾ ಇಲ್ಲ. ಹೀಗೆ ಪಲ್ಲವಿ ಅವರು ಸ್ನೇಹಿತರ ವಾಟ್ಸಪ್ ಗ್ರೂಪ್ಗಳಿಗೆ ಈ ರೀತಿಯಾದ ಮೆಸೇಜ್ಗಳನ್ನ ತುಂಬಾ ಕಳಿಸ್ತಾ ಇದ್ರು ಅಂತ ಹೇಳಿ ಇದೀಗ ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಇನ್ನು OM Prakash ಅವರಿಗೆ ಲಕ್ಷಗಟ್ಟಲೆ ಸಾಲ ಇತ್ತಂತೆ. ಯಾಕಂದ್ರೆ OM Prakash ಅವರಿಗೆ ಸುಮಾರು ನಲವತ್ತರಿಂದ ಐವತ್ತು ಲಕ್ಷದಷ್ಟು ಸಾಲ ಇತ್ತು. ಈ ಬಗ್ಗೆ ಅವರು ತಮ್ಮ ಕ್ಲೋಸ್ ಸರ್ಕಲ್ ಅಲ್ಲಿ ಹೇಳ್ಕೊಂಡಿದ್ರಂತೆ. ಯಾಕಂತ ಹೇಳಿದ್ರೆ ಪತ್ನಿ ಪಲ್ಲವಿ ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಲಾಗ್ತಾ ಇದೆ. ಆದ್ರೆ ಕೆಲಸದಿಂದ ನಿವೃತ್ತಿಯಾಗಿ ಹತ್ತತ್ರ ಹತ್ತು ವರ್ಷಗಳಾಗ್ತಾ ಬಂತು. ಈ ಒಂದು ರಿಟೈರ್ಮೆಂಟ್ ನಂತರ ಬರುವಂತಹ ದುಡ್ಡು, ಪೆನ್ಷನ್ ಆಗಿರಬಹುದು ಮುಂತಾದವು, ಇವೆಲ್ಲ ನಮ್ಗೆ ಸಾಕಾಗ್ತಾ ಇಲ್ಲ. ಮಗಳ ಮದುವೆಯನ್ನ ಮಾಡಬೇಕು. ಆ ನನ್ನ ಪತ್ನಿಗೆ ಪಲ್ಲವಿಗೆ Bengaluru ಇನ J P Nagar, Jigani, Whitefield ಸೇರಿದಂತೆ ಹಲವು ಕಡೆ ಎಕ್ಸ್ಪರ್ಟ್ಗಳ ಹತ್ರ ತೋರಿಸಿ ಚಿಕಿತ್ಸೆನ ಕೊಡಿಸ್ತಾ ಇದ್ದೀನಿ. ಪ್ರತಿ ತಿಂಗಳು ಆಕೆ ಚಿಕಿತ್ಸೆಗೆ ಅಂತಲೇ ತುಂಬಾ ಹಣ ಖರ್ಚಾಗ್ತಾ ಇದೆ. ಒಂದ್ ಕಡೆ ಸಾಲಗಾರರ ಕಾಟ, ಇದರಿಂದೆಲ್ಲದ್ರಿಂದ ನನ್ಗೆ ಸಾಕೋ ಸಾಕಾಗ್ಬಿಟ್ಟಿದೆ, ಜೀವನನೇ ಬೇಡ ಅಂತ ಅನಿಸ್ಬಿಟ್ಟಿದೆ ಅನ್ನೋ ಮಟ್ಟಿಗೆ ತಮ್ಮ ಕ್ಲೋಸ್ ಸರ್ಕಲ್ ಬಳಿ OM Prakash ಅವರು ಹೇಳಿಕೊಳ್ತಾ ಇದ್ರಂತೆ. ಇನ್ನು ಸ್ನೇಹಿತರೆ, ಮಾಜಿ ಡಿ ಜಿ ಮತ್ತು I G P Om Prakash ಅವರ ಪತ್ನಿಯೇ ಅವರನ್ನ ಸಾಯಿಸಿರುವಂತದ್ದು. ಆದ್ರೆ ಯಾವ ರೀತಿಯಾಗಿ ಸಾಯಿಸಿದ್ದಾರೆ ಅನ್ನುವಂಥದ್ದನ್ನ ಕೇಳ್ಬಿಟ್ರೆ ಒಂದ್ ರೀತಿಯಲ್ಲಿ ಬೇಸರ ಆಗುತ್ತೆ. ಚಾಕುವಿನಿಂದ ಇರಿದು ಬರ್ಬರವಾಗಿ ಕೊಲೆ ಮಾಡಿದ ನಂತರದಲ್ಲಿ ಇವರೊಂದು ಮೆಸೇಜ್ ಅನ್ನ ಕಳಿಸ್ತಾರೆ. I have finished monster ಅನ್ನುವಂಥದ್ದಾಗಿ ಮತ್ತೋರ್ವ ಮಾಜಿ ಡಿ ಜಿ ಮತ್ತು I G P ಪತ್ನಿಗೆ ಕರೆ ಮಾಡಿ OM Prakash ಅವರ ಪತ್ನಿ ಪಲ್ಲವಿ ಹೇಳಿದ್ದಾರೆ. ಕಣ್ಣಿಗೆ ಖಾರದ ಪುಡಿಯನ್ನ ಹಾಕಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿರುವಂಥದ್ದು. ಇನ್ನು ಮಾಜಿ ಡಿ ಜಿ ಮತ್ತು I G P Om Prakash ಅವರ ಕಣ್ಣಿಗೆ ಖಾರದ ಪುಡಿಯನ್ನ ಹಾಕಿ ಆ ಬಳಿಕ ಚಾಕುವಿನಿಂದ ಕೊಲೆ ಮಾಡಿದ್ದಾರೆ. OM Prakash ಅವರನ್ನ ಎಂಟರಿಂದ ಹತ್ತು ಬಾರಿ ಚಾಕುವಿನಿಂದ ಇರಿದು ಹತ್ಯೆಗೈದಿದ್ದಾರೆ. OM Prakash ಅವರ ಎದೆ, ಹೊಟ್ಟೆ, ಕೈಗೆ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಪತ್ನಿ ಪಲ್ಲವಿ ಸಾಯಿಸಿರುವಂಥದ್ದು. ಇನ್ನು OM Prakash ಅವರ ಹೊಟ್ಟೆ ಭಾಗಕ್ಕೆ ಆ ಒಂದರಿಂದ ಐದು ಬಾರಿ ಚುಚ್ಚಿದ್ದಾರೆ. ನೆಲಮಹಡಿಯಲ್ಲಿ ರಕ್ತದ ಮಡುವಿನಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಅವರು ಒದ್ದಾಡಿ ಸಾವನ್ನಪ್ಪಿದ್ದಾರೆ. ಇನ್ನು ಅವರು ಸಾಯುವುದನ್ನ ಹತ್ತಿರದಲ್ಲೇ ನಿಂತುಕೊಂಡು ನೋಡಿದಂತಹ ಪಲ್ಲವಿ ಸಾವನ್ನಪ್ಪಿದ ಬಳಿಕ ಬೆಡ್ಶೀಟ್ನಿಂದ ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಇಷ್ಟೊಂದು ಕ್ರೌರ್ಯವನ್ನ OM Prakash ಹತ್ಯೆ ಮೊದಲು ಪತ್ನಿ ಪಲ್ಲವಿ ಮೆರೆದಿರೋದು ಪೊಲೀಸರು ಸ್ಥಳ ಪರಿಶೀಲನೆ ವೇಳೆಯಲ್ಲಿ ದೃಢಪಟ್ಟಿದೆ. ಒಂದ್ ರೀತಿಯಲ್ಲಿ ಪೊಲೀಸರೇ ಇದನ್ನು ನೋಡ್ಬಿಟ್ಟು ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಪ್ರಾಥಮಿಕ ತನಿಖೆಯ ಪ್ರಕಾರ ಭಾನುವಾರ ಮಧ್ಯಾಹ್ನ ಊಟ ಮಾಡ್ತಾ ಇರುವಾಗಲೇ OM Prakash ಅವರ ಕೊಲೆ ನಡೆದುಬಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಡೈನಿಂಗ್ ಟೇಬಲ್ ಮೇಲೆ ಎರಡು ಮೀನನ್ನ ತರಿಸ್ಕೊಂಡು ಊಟಕ್ಕೆ ಕುಳಿತಿದ್ದಂತಹ ವೇಳೆ ಪತಿ ಹಾಗೂ ಪತ್ನಿಯ ಮಧ್ಯೆ ಜಗಳ ನಡೆದಿದೆ. ಈ ಒಂದು ಜಗಳ ಕೊಲೆಯಲ್ಲಿ ಅಂತ್ಯ ಆಗ್ಬಿಟ್ಟಿದೆ. ಇನ್ನು OM Prakash ಯಾರು, ಇದರ ಕುರಿತು ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. OM Prakash ಅವರು ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಭಾರತೀಯ ಪೊಲೀಸ್ ಸೇವೆ I P S ಅಧಿಕಾರಿಯಾಗಿದ್ರು. OM Prakash ಬಿಹಾರದ ಚಂಪಾರಣ ಮೂಲದವರು. OM Prakash ಅವರು ಭೂವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಅವರು ಹರಪನಹಳ್ಳಿಯಲ್ಲಿ ಹೆಚ್ಚುವರಿ ಪೊಲೀಸ್ ಸೂಪರಿಂಟೆಂಡೆಂಟ್ ಆಗಿ ತಮ್ಮ ಪೊಲೀಸ್ ವೃತ್ತಿಯನ್ನ ಪ್ರಾರಂಭಿಸಿದ್ರು. ಬಳಿಕ ಬಳ್ಳಾರಿ ಜಿಲ್ಲೆಯಲ್ಲಿ ಹೆಚ್ಚುವರಿ ಪೊಲೀಸ್ ಸೂಪರಿಂಟೆಂಡೆಂಟ್ ಆಗಿಯೂ ಸೇವೆಯನ್ನ ಸಲ್ಲಿಸಿದ್ರು. OM Prakash ಅವರು ರಾಜ್ಯದ ಶಿವಮೊಗ್ಗ, ಉತ್ತರ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪಿ ಆಗಿಯೂ ಸೇವೆಯನ್ನ ಸಲ್ಲಿಸಿದ್ದಾರೆ. ಇನ್ನು ರಾಜ್ಯ ಲೋಕಾಯುಕ್ತ, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಮತ್ತು ಅಪರಾಧ ತನಿಖಾ ಇಲಾಖೆ ಸಿಐಡಿಯಲ್ಲಿಯೂ OM Prakash ವಿವಿಧ ಹುದ್ದೆಗಳನ್ನ ಅಲಂಕರಿಸಿದ್ರು. ಇನ್ನು ಮಾರ್ಚ್ ಒಂದು ಎರಡು ಸಾವಿರದ ಹದಿನೈದರಂದು OM Prakash ಅವರು ಕರ್ನಾಟಕ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಾಗಿ ನೇಮಕವಾದರು. ಒಟ್ನಲ್ಲಿ ಈ ಒಂದು ಕೊಲೆ, ಗಂಡ ಹೆಂಡತಿಯ ಮಧ್ಯೆ ನಡೆದಂತಹ ಜಗಳ, ಅವರಿಗಿದ್ದಂತಹ ಒಂದು ಮಾನಸಿಕ ಸಮಸ್ಯೆ, ಇದೆಲ್ಲದರ ಕಾರಣದಿಂದಾಗಿ ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಯ ಹತ್ಯೆಯಾಗಿದೆ. ಇದರ ಕುರಿತು ಮುಂದಿನ ತನಿಖೆಯಲ್ಲಿ ಏನೆಲ್ಲ ಮಾಹಿತಿಗಳು ಹೊರಬೀಳ್ತದೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಧನ್ಯವಾದ.